ಇನ್ನು ಬಿಗ್ ಬಾಸ್ನಲ್ಲಿ ಅಶ್ವಿನಿ ಕೆನ್ನೆಗೆ ಬಾರಿಸಿದ್ದಾರೆ ಚೈತ್ರ ಅವರು ಅಂತ ಈಗ ಮಾಡ್ತಾರೆ ಅಂತ ಮಾಹಿತಿಗಳು. ಹೌದು, ಸದ್ಯ ಅಶ್ವಿನಿ ಕೆನ್ನೆಗೆ ಈಗ ಸರಿಯಾಗಿ ಬಿಟ್ಟಿರುವಂಥ ಘಟನೆ ನಡೆದಿದೆ. ಇನ್ನು ಈ ಗಲಾಟೆ ನಡೆದಿರುವಂಥ ಕಾರಣ ಈಗ ತಟ್ಟೆ ತೊಳೆಯುವಂಥ ವಿಚಾರಕ್ಕೆ ಅಡುಗೆ ಮನೆಯಲ್ಲಿ ನಡೆದಿರುವಂಥ ಗಲಾಟೆ ಅಂತ ಹೇಳಲಾಗ್ತಿರುವಂಥದ್ದು. ಇನ್ನು ತಟ್ಟೆನ ನಾನು ಯಾಕೆ ತೊಳಿಬೇಕು, ನಾನು ತೊಳೆಯೋದಿಲ್ಲ ಅಂತ ಹೇಳಿ ಚೈತ್ರ ಹೇಳಿದ್ರೆ, ನೀವು ತೊಳಿಲೇಬೇಕು, ನೀವು ಇಲ್ಲಿ ಕಂಟೆಸ್ಟೆಂಟು, ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದಂತ ಅಶ್ವಿನಿ ಹೇಳೋದಕ್ಕೆ ಅಂತ ಹೋದಾಗ, ನೀವು ನನಗೆ ಅದನ್ನು ಹೇಳೋ ಅವಶ್ಯಕತೆ ಇಲ್ಲ, ನನಗೆ ಗೊತ್ತಿದೆ ನಾನು ಏನು ಮಾಡಬೇಕು ಅನ್ನೋದನ್ನು, ನಾನು ತೊಳೆಯಲ್ಲ ಅಂದರೆ ತೊಳೆಯಲ್ಲ, ಅದೇನು ಮಾಡ್ಕೊಂತಾರೆ ಮಾಡ್ಕೊಳ್ಳಿ ಅಂತೇಳಿ ಚೈತ್ರ ಉಲ್ಟಾ ಹೊಡೆದು ಹೋಗ್ತಾಳೆ. ಆ ಸಂದರ್ಭದಲ್ಲಿ ನೋಡಿ ಬಂದು ಮಾಡಿದ್ರೆ ಸರಿ ಇರುತ್ತೆ, ಇಲ್ಲಾಂದರೆ ನಾವು ಅಡುಗೆ ಮಾಡೋದಿಲ್ಲ, ಏ ಮಾಡ್ಕೊಬೇಡ ಹೋಗು ಅಂತ ಏಕಾವಚನ ಮಾತಾಡಬೇಡ ಅಂತೇಳಿ ಮಾತಿಗೆ ಮಾತು. ಅದೇ ನಂತರ ಅಶ್ವಿನಿ ಬಂದು ಕೈಯನ್ನು ತೋರಿಸಿ ಪೂರ್ತಿ ಮುಖದ ಮುಖನ ಇಟ್ಟು ಕೂಗಾಡೋಕ್ಕೆ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಚೈತ್ರಾಗೆ ಇರಿಟೇಷನ್ ಆಗಿ ಅಶ್ವಿನಿ ತೆಗೆದು ಕೆನ್ನೆಗೆ ಬಿಟ್ಟಿದ್ದಾಳೆ. ಬಿಟ್ಟಿದಂಥ ಪರಿಣಾಮವಾಗಿ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿ ಅಶ್ವಿನಿ ಕೂಡ ಹೊಡೆಯಲು ಬಂದಾಗ ಮನೆ ಮಂದಿ ಎಲ್ಲ ಬಿಡಿಸಿರೋಂಥ ಘಟನೆ ನಡೆದಿರುವಂಥದ್ದು. ಸದ್ಯ ಇದಾದ ನಂತರ ಬಿಗ್ ಬಾಸ್ ಕೂಡ ಈ ಕೂಡಲೇ ಚೈತ್ರ ಹೊರಗೆ ಬರಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯ ಅದೇ ಕಾರಣಕ್ಕಾಗಿ ಚೈತ್ರ ಎಲಿಮಿನೇಷನ್ ಕೂಡ ಆಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರೋ.